ಮೊದಲನೇದಾಗಿ, ಸಾಮಾನ್ಯವಾಗಿ ಒಂದು ಸಿನಿಮಾದ ಟ್ರೈಲರ್ ಲಾಂಚ್ ಅಥವಾ ಆಡಿಯೋ ಲಾಂಚ್ ಆದ್ರೆ ಒಂದಿಷ್ಟು ಜನ ಆಕ್ಟರ್ಗಳು, ಒಂದಿಷ್ಟು ಜನ ಸೆಲೆಬ್ರಿಟಿಗಳು, ಇನ್ಫ್ಲೂಯೆನ್ಸರ್ಸ್ ಆ ಥರ ಇರ್ತಾರೆ. ನಾವೆಲ್ಲ ತಂಡನೇ ಇದೀವಿ. ಕಾರಣ ನಿಮ್ಗೆಲ್ಲ ಗೊತ್ತಿರೋ ವಿಷಯನೇ. ನಾವು ನಾವು ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಕರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ಗೊತ್ತಿಲ್ಲ, ಎಲ್ಲರೂ ಈ ಸಮಯದಲ್ಲಿ ಮೀಡಿಯಾದಿಂದ ದೂರ ಇರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಯಾಕಂದ್ರೆ ಬಹುಶಃ ಪ್ರಶ್ನೆಗಳು ಜಾಸ್ತಿ ಇರುತ್ತೆ ಅಂತ ಇರ್ಬೋದು.
ಗೊತ್ತಿರೋ ವಿಚಾರ.
ಅದು ಬಹುಶಃ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಡಿಸ್ಅಡ್ವಾಂಟೇಜ್. ಯಾರು ಬೇರೆ ನಮ್ಮ ಸಿನಿಮಾನ ಹೊರತುಪಡಿಸಿ ಬೇರೆ ಯಾರು ಹೊರಗಿನವರು ಬಂದಿಲ್ಲ. ಅದನ್ನ ಬಿಟ್ಟು ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟು ಜನ ನಮ್ಮ ಮೀಡಿಯಾ ಸ್ನೇಹಿತರು ಬಂದಿದ್ದೀರಾ, ನಿಮ್ಗೆಲ್ರಿಗೂ ಧನ್ಯವಾದ. Thank you so much ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕೆ. ರಿಲೀಸ್ ಆಗ್ತಾ ಇದೆ ಸಿನಿಮಾ ಹೇಗಿದೆ ಅಂತ ನೀವೆಲ್ಲ ಈಗ ಟ್ರೈಲರ್ ಅಲ್ಲಿ ನೋಡಿದೀರಾ. ಸೂರಿ ಸರ್ ಹೇಳ್ದಂಗೆ ಸಿನಿಮಾದ ಹೆಸರು ಜಿಗರ್ ಅಂತ ಯಾಕೆ ಇಟ್ಟಿದೀವಿ ಅಂದ್ರೆ, ಇದೊಂದು ಹಿಂದಿ ಹೆಸರು ಇರ್ಬೋದು, ಬಟ್ ಜಿಗರ್ ಅನ್ನೋದು ಫಿಯರ್ಲೆಸ್ ಅಂತ. ಅಂದ್ರೆ ಈ ಕ್ಯಾರೆಕ್ಟರ್ ಏನು, ಈ ಒಂದು ಕ್ಯಾರೆಕ್ಟರ್ ಡ್ರಿವನ್ ಸಿನಿಮಾ ಆಗಿರೋದ್ರಿಂದ ಈ ಕ್ಯಾರೆಕ್ಟರ್ನ ಒಂದು ಫಿಯರ್ಲೆಸ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ಒಂದು ಕ್ಯಾರೆಕ್ಟರೈಸೇಷನ್ ಸಂಬಂಧಪಟ್ಟಂತ ಒಂದು ಹೆಸರು, ಜೊತೆಗೆ ಒಂದು ಸ್ವಲ್ಪ ಮಾಸ್ ಮಾಸ್ ಆಗಿರ್ಲಿ ಅಂತ ಒಂದು ಸ್ವಲ್ಪ ಯಂಗ್ಸ್ಟರ್ಸ್ ಗಳಿಗೆ ಒಂದು ಆಕ್ಷನ್ ಸಿನಿಮಾಗೆ ಆಪ್ಟ್ ಆಗುವಂತ ಒಂದು ಟೈಟ್ಲು ಅಂತ ಜಿಗರ್ ಅಂತ ಇಟ್ಟಿದ್ದೀವಿ. ಜೊತೆಗೆ ಈ ಸಿನಿಮಾ ಸಿನಿಮಾದ ಬೇಸ್ ಬಂದು ಜಾನ್ರ ಬಂದು ಆಕ್ಷನ್ ಕಾಮಿಡಿ. ಅಂದ್ರೆ ಆಕ್ಷನ್ ಸಿನಿಮಾ ನೋಡಿದೀರಾ, ಜೊತೆಗೆ ತುಂಬಾ ಹ್ಯೂಮರಸ್ ಆಗಿ ಇಡೀ ಸಿನಿಮಾ ಹೋಗುತ್ತೆ. ಆ ಈ ಸಿನಿಮಾನ ನಾವು ಒಂದ್ ತೊಂಬತ್ತಕ್ಕೂ ಹೆಚ್ಚು ಭಾಗ ಮಲ್ಪೆ, ಕುಂದಾಪುರ ಸುತ್ತಮುತ್ತ ಶೂಟ್ ಮಾಡಿದ್ವಿ. ಒಂದಿಷ್ಟು ಒಂದು ಆಲ್ಮೋಸ್ಟ್ ಒಂದು ಟೆನ್ ಪರ್ಸೆಂಟ್ ಬೆಂಗಳೂರಲ್ಲಿ ಶೂಟ್ ಮಾಡಿದ್ವಿ. ಸಿನಿಮಾ ನಿರ್ದೇಶಕರು ಸೂರಿ ಕುಂದರ್ ಅವರು ಆ ಸುಮಾರು ಒಂದು ಹದಿನೇಳು ಹದಿನೆಂಟು ವರ್ಷದಿಂದ ಚಿತ್ರರಂಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ತುಂಬಾ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿದ್ದಾರೆ, ತುಂಬಾ ಎಕ್ಸ್ಪೀರಿಯನ್ಸ್ಡ್. ಆ ನನಗೆ ಈ ಸಿನಿಮಾ ಫಸ್ಟ್ ಇವ್ರು ಬಂದು ಕತೆ ಹೇಳಿದಾಗ ಆ ಕಥೆಯಲ್ಲಿ ಅವರಲ್ಲಿರೋ ಒಂದು ಕ್ಲಾರಿಟಿ ಕ್ಲಾರಿಟಿ ಜೊತೆಗೆ ಆ ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ನನಗೆ ನನಗೆ ಶೂಟಿಂಗ್ ಅಲ್ಲೂ ತುಂಬಾ ಇಂಪ್ರೆಸ್ ಮಾಡಿದ ಅವ್ರ ಎಕ್ಸ್ಪೀರಿಯನ್ಸ್. ಒಂದು ಟೀಮ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಏನು ಅಂತ ಇಡೀ ಶೂಟಿಂಗ್ ಯೂನಿಟ್ ಕರ್ಕೊಂಡು ಯೂನಿಟ್ ಕರ್ಕೊಂಡು ಹೋಗಿ ಅಂತ ಒಂದು ಕುಂದಾಪುರದಲ್ಲಿ ಶೂಟ್ ಮಾಡುವಾಗ ಒಂದು ಸಪೋರ್ಟ್ ಸಿಸ್ಟಮ್ ಇತ್ತಲ್ಲ ಅವ್ರ ಹಿಂದೆ, that was fabulous. And ಅವರ ನಿರ್ದೇಶನ ಕೂಡ ಅದ್ಭುತವಾಗಿದೆ. ಫಸ್ಟ್ ಅಟೆಂಪ್ಟ್ ಅಲ್ಲಿ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ಅಂಡ್ ತುಂಬಾ ಚೆನ್ನಾಗಿತ್ತು ಸರ್ ನಿಮ್ ಜೊತೆ, ಸೂರಿ ಸರ್ ಜೊತೆ ಕೆಲಸ ಮಾಡಿದ್ದು. ಅಂಡ್ ಸುಮಾರು ಒಂದು ಎರಡು ಎರಡೂವರೆ ವರ್ಷದಿಂದ ಒಟ್ಟಿಗೆ ಟ್ರಾವೆಲ್ ಮಾಡ್ತಾ ಇದೀವಿ. ಸಿಕ್ಕಾಪಟ್ಟೆ ಇರಿಟೇಟ್ ಮಾಡಿದ್ದೀನಿ. ಯಾವಾಗ್ಲೂ ಸಿನಿಮಾ ರಿಲೀಸ್ ಆಗ್ತಿರ್ಲಿಲ್ಲ ಅಥವಾ ಇನ್ನೊಂದೇನೋ ಆಗ್ತಿದೆ ಅಂದಾಗ ಆ, ಸಾಮಾನ್ಯವಾಗಿ ಒಂದು ತಂಡ ಪ್ರೆಷರೈಸ್ ಆಗುತ್ತೆ. ಆ ಪ್ರೆಷರ್ ನಿನ್ನೆಲ್ಲೂ ಹಾಕಕ್ಕಾಗಲ್ವಲ್ಲ. ಒಂದು ನಟ ಆಗಿರೋ ನಿರ್ದೇಶಕರ ಮೇಲೆ, ನಿರ್ದೇಶಕರು ನಿರ್ಮಾಪಕರ ಮೇಲೆ, ವಾಪಸ್ ಆದ್ರೆ ಬೌನ್ಸ್ ಬ್ಯಾಕ್ ಆಗಿ ಮತ್ತೆ ನಿರ್ದೇಶಕರ ಮೇಲೆ, ಆಕ್ಟರ್ ಮೇಲೆ, ಹಿಂಗೆ ಎರಡು ವರ್ಷದಿಂದ ಸ್ಟ್ರಗಲ್ ಮಾಡಿದೀವಿ. ಈ ಸಿನಿಮಾ ನಿರ್ಮಾಪಕರು ಬಂದು ಆ ಪೂಜಾ ವಸಂತ್ ಕುಮಾರ್ ಅಂತ, ವಸಂತ್ ಸರ್ ಅವರ husband, U K Vasanth sir ಅವ್ರ husband husband Vasanth sir wife Pooja madam. ನಾನು ಅದೇ ಸರ್, ನನ್ನ ನನ್ನ ಪಾತ್ರದ ಹೆಸರು ಜೀವ ಅಂತ. ಒಂದಿಷ್ಟು ಆಕ್ಷನ್ ಮಾಡಿಸಿದ್ದಾರೆ ನನಗೆ. ಸಾಮಾನ್ಯವಾಗಿ ನಾನು ಸ್ವಲ್ಪ ಬೆಳ್ಳಗಿದ್ದೀನಿ ಅಂತ ಲವ್ ಸ್ಟೋರಿ ಅಂತ ಕರೆಯೋರು ಫಸ್ಟ್ ಸರ್. ಅದೇ ಹೇಳ್ತೀನಿ, ಹೇಳಕ್ ಬಂದೆ. ಆ, ಬರೀ ಲವ್ ಸ್ಟೋರಿಗಳು ಮಾಡ್ತಾ ಇದ್ದೆ. ಸೊ ನನ್ನನ್ನು ಇಟ್ಕೊಂಡು ಒಂದು ಆಕ್ಷನ್ ಸಿನಿಮಾ ಮಾಡಿದ್ದಾರೆ ಫಸ್ಟ್ ಥಿಂಗು. ಆ ಜೊತೆಗೆ ಆ, ಒಂದು ಅಟ್ರಾಕ್ಷನ್ ಇರುತ್ತೆ ಯಂಗ್ಸ್ಟರ್ಗಳಲ್ಲಿ, ಯೂತಲ್ಲಿ. ಏನಪ್ಪಾ ಅಂದ್ರೆ ಒಂದು ಅಂಡರ್ ವರ್ಲ್ಡ್, ಒಂದು ಮಾಫಿಯಾ, ಇನ್ನೇನೋ ಅಂದಾಗ ಒಂದು ಕಾಮನ್ ಅಟ್ರಾಕ್ಷನ್ ಅಲ್ಲಿ ಹೇಗೆ ಯೂಸ್ಟರ್ ಅದೇ ತರದ್ದು ಈ ಪಾತ್ರಕ್ಕೂ ಕೂಡ ಒಂದು ಒಂದು ಅವನಲ್ಲಿ ಪೊಟೆನ್ಷಿಯಲ್ ಇರುತ್ತೆ, ಜೊತೆಗೆ ಒಂದು ಅಟ್ರಾಕ್ಷನ್ ಇರುತ್ತೆ. ಸಂಭವ ಅವನು ಒಂದು ಅಂಡರ್ ವರ್ಲ್ಡ್ ಒಳಗಡೆ ಹೋಗ್ತಾನೆ. ಅಂಡರ್ ವರ್ಲ್ಡ್ ಅಥವಾ ಆ ಒಂದು ಆ ತರದ್ದು ಒಂದು timber sorry fish fish sorry fish tendership fish tendership ಒಂದು ಪಾಲಿಟಿಕ್ಸ್ ಇರುತ್ತಲ್ಲ, ಅಲ್ಲಿ ಪಾಲಿಟಿಕ್ಸ್ ಅಂದ್ಮೇಲೆ ಅಲ್ಲಿ ದೊಡ್ಡ ನೂರಾರು ಕೋಟಿದು ಒಂದು ವ್ಯವಹಾರ ನಡೆಯುತ್ತೆ. ನೂರಾರು ಕೋಟಿ ವ್ಯವಹಾರ ಅಂದ್ಮೇಲೆ ಒಂದ್ ಎರಡ್ ಮೂರು ಗುಂಪು ಇರುತ್ತೆ. ಗುಂಪು ಅಂದ್ಮೇಲೆ ಅವ್ರ ಜೊತೆ ಒಂದ್ ದೊಡ್ಡ ಸಂಘ ಇರುತ್ತೆ. ಸೊ ಸಂಘ ಇದ್ಮೇಲೆ ಸಂಘರ್ಷ ಇರುತ್ತೆ. ಆ ತರದಲ್ಲಿ ಇರುವಂತ ಆ ತರ ಅನಿವಾರ್ಯವಾಗಿ ಒಳಗಡೆ ಎಂಟರ್ ಆಗಿ ಒಳಗಡೆ ಹೋದ್ಮೇಲೆ ಹೇಗ್ ಟ್ರ್ಯಾಪ್ ಆಗ್ತಾರೆ ಸಾಮಾನ್ಯವಾಗಿ ಒಬ್ಬ ಯುವಕರು ಇಂಥ ಒಂದು ಆ ಆ, ಒಂದು ವ್ಯವಸ್ಥೆ ಒಳಗಡೆ ಟ್ರ್ಯಾಪ್ ಆದಾಗ ಹೊರಗೆ ಬರೋದು ಎಷ್ಟು ಕಷ್ಟ. ಜೊತೆಗೆ ಒಂದು ಫ್ಯಾಮಿಲಿ, ಒಂದು ತಾಯಿ, ತಂಗಿ, ಮಧ್ಯದಲ್ಲಿ ಒಂದು ಪ್ರೀತಿ ಹುಡುಗಿ, ಇವೆಲ್ಲದ್ರ ನಡುವೆ ಒಂದು ಮಾಫಿಯಾದ ಒಳಗಡೆ ಸಿಕ್ಕಾಕೊಂಡಾಗ ಒಂದು ಇನ್ನೊಂದ್ ಎರಡ್ ಮೂರು ಟೀಚರ್ ಇನ್ಸಿಡೆಂಟ್ ಆದಾಗ ಕೊನೆಯಲ್ಲಿ ಏನಾಗತ್ತೆ ಅನ್ನೋದೇ ಮೂಲಕತೆ. ಸೊ ಈ ಪಾತ್ರದ ಮೇಲೆ ಕ್ಯಾರೆಕ್ಟರ್ ಡ್ರಿವನ್, ಈ ಪಾತ್ರದ ಮೇಲೆ ಇಡೀ ಸಿನಿಮಾ ಟ್ರಾವೆಲ್ ಆಗುತ್ತೆ. ಅಷ್ಟು ಬಿಟ್ಟು ಏನಾದ್ರು ಹೇಳಕ್ಕಾಗತ್ತಾ ಕತೆ ಬಗ್ಗೆ? ಅಷ್ಟೇ ಅಷ್ಟೇ ಸರ್. ಬೇರೆ ಏನಾದ್ರು ಪ್ರಶ್ನೆ ಇದೆಯಾ ಸರ್?
ಇದು ನಂದು ಫಸ್ಟ್ ಅಫಿಷಿಯಲ್ ಇಂಟ್ರೊಡಕ್ಷನ್ ಆಗುತ್ತೆ ನಿಮ್ಮ ಜೊತೆ. ಸೊ ಎಲ್ರಿಗೂ ನಮಸ್ಕಾರ. Hi, I am Vijayashree Kalburgi. So ಎಲ್ಲರಿಗೂ ಟ್ರೇಲರ್ ಇಷ್ಟ ಆಯ್ತಾ? ಒಂಚೂರು ಸೌಂಡ್ ಕೂಡ ಇಲ್ಲ. ಇಷ್ಟ ಆಗಿಲ್ವಾ? ಇಷ್ಟ ಆಯ್ತಾ? ಸ್ವಲ್ಪ ಏನ್ ಕೇಳಿಸ್ತಿಲ್ಲ ನನಗೆ. ಸ್ವಲ್ಪ ಫುಲ್ ಸೈಲೆಂಟ್ ಆಗಿದ್ದಾರೆ ಇವತ್ತು. ಊಟ ಆಯ್ತಾ? I mean ತಿಂಡಿ ಆಯ್ತಾ? ಇಲ್ಲ. <laughs> ಓಕೆ, ಸೊ ನಾನು ವಿಜಯಶ್ರೀ ಕಲಬುರ್ಗಿ. ಈ ಚಿತ್ರದಲ್ಲಿ ನಾನು ರಕ್ಷಾ ಅಂತ ಕ್ಯಾರೆಕ್ಟರ್ ಮಾಡಿದ್ದೀನಿ. She is a very homely character ಅನ್ಬೋದು ನಾವು. ಆ, ಆಮೇಲೆ ಬೆಸ್ಟ್ ಥಿಂಗ್ ಏನಂದರೆ, ಒಂಥರ ಕಾಲೇಜ್ಗೆ ರೌಂಡ್ ಟೂ ಹೋಗೋ ಥರ ಆಯಿತು ನನಗೆ. ಸೊ ಆಮೇಲೆ ಈ ಮೂವಿಯಲ್ಲಿ ನೀವು ಆ, ಓ ನಾನು ಚಿಕನ್ ಗೀ ರೋಸ್ಟ್ ತುಂಬ ತಿಂದಿದ್ದೀನಿ ಮೂವಿ ಮೂವಿ ಶೂಟಿಂಗ್ ಆಗುವಾಗ. ಸೊ ಡೈರೆಕ್ಟರ್ ನನಗೆ ತುಂಬ ಕೇಸ್ ತಗೊಂಡಿದ್ದಾರೆ ನಂದು. ಓ ಸಾರಿ. <laughs> ಸೊ She is a family oriented character. ಆಮೇಲೆ ಆ, ಈ ಮೂವಿಯಲ್ಲಿ ನೀವು ಲವ್ ಸ್ಟೋರಿ, ಒಂದು ಕ್ಯೂಟ್ ಲವ್ ಸ್ಟೋರಿ ನೋಡ್ಬೋದು ನೀವು. My character is all about being family oriented. ಆಮೇಲೆ she is a college going girl. She is a very sweet, bubbly, ಆಮೇಲೆ ಹಳ್ಳಿ ಹುಡುಗಿ, ವೆರಿ ಸಿಂಪಲ್ ಗರ್ಲ್ ಅನ್ಬೋದು. So it's a very simple good character. ನೀವು ಮೂವಿ ನೋಡೋದಾದ್ಮೇಲೆ ಗೊತ್ತಾಗುತ್ತೆ. So any questions? I am so nervous, I'm sorry. This my like first time like of.
ನನ್ನ ಊರು ಉಡುಪಿ. ಆ, ಉಡುಪಿಯಿಂದ ಮಲ್ಪೆ ಸುಮಾರು ಒಂದು ಹದಿನೇಳು ಕಿಲೋಮೀಟರ್ ಇದೆ. ನನ್ನ ಊರಿಂದಲೂ ಕೂಡ ಮಲ್ಪೆ ಅವರಂದ್ರೆ ನಮ್ಗೆ ಸ್ವಲ್ಪ ಭಯ. ಯಾಕಂದ್ರೆ ಅವರ ಡೇರಿಂಗ್, ಅವರ ಜಿಗರ್ ಸಿಕ್ಕಾಪಟ್ಟೆ, ಅದೇನೋ ಗೊತ್ತಿಲ್ಲ, ಅವ್ರಂದ್ರೆ ಸಾಕು ಒಂದು ಸ್ವಲ್ಪ ಮಲ್ಪೆ ಅಂತ ಹೆಸರು ಕೇಳಿದ್ರೆ ಸಾಕು, ಸ್ವಲ್ಪ ನಮಗೆ ಹೆದರಿಕೆ ಆಗ್ಬಿಡುತ್ತೆ. ಸೊ ಅಂತ ಒಂದು ಮಲ್ಪೆಯ ಮಲ್ಪೆ ಮುನ್ನ ಅನ್ನುವಂಥ ಕ್ಯಾರೆಕ್ಟರ್ ನಾನು ಅಭಿನಯಿಸಿದ್ದೀನಿ ಈ ಒಂದು ಜಿಗರಲ್ಲಿ. ಸೊ ನಮ್ಮ director, thank you very much, ತುಂಬಾ ಅದ್ಭುತವಾದ ಕ್ಯಾರೆಕ್ಟರ್ನ ಕೊಟ್ಟಿದ್ದೀರಾ. ಆ, ಈ ನಾನು ಆ ಊರವನು ಆಗಿದ್ರು ಕೂಡ ನಂಗೆ ಆ ಟೆಂಡರ್ ವಿಷಯ, ಮೀನು ಮಾರುಕಟ್ಟೆ ವಿಷಯ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ಅಷ್ಟೊಂದು ನಾಲೆಜ್ ಇರಲಿಲ್ಲ. ಈ ಮೂವಿ ಮಾಡ್ಬೇಕಾದ್ರೆ ಒಂದು ಟೆಂಡರ್ ಹೆಂಗಾಗುತ್ತೆ, ಟೆಂಡರ್ ಹೆಂಗ್ ಕರೀತಾರೆ, ಆ ಟೆನ್ ಟೆಂಡರ್ ಕರಿಬೇಕಾದ್ರೆ ಹೆಂಗೆಂಗೆ ಏನು ಆ, ಏನು ಇನ್ಫ್ಲುಯೆನ್ಸಸ್ ಇರುತ್ತೆ, ಮತ್ತೆ ಯಾರಿಗೆ ಸಿಗಬಾರ್ದಂತಾರೆ ಏನೇನು ಮಾಡ್ತಾರೆ, ಇಂಥ ಚಿಕ್ಕ ಚಿಕ್ಕ ವಿಷಯನ ತುಂಬಾ ಅದ್ಭುತವಾಗಿ ನಮ್ಮ ಮುಖಾಂತರ ತೋರಿಸ್ಕೊಟ್ಟಿದ್ದಾರೆ ಸೂರ್ಯ ಅವರು. ಯಾಕಂದ್ರೆ ಅವ್ರ ಮನೆ ಕೂಡ ಸಮುದ್ರದಿಂದ ಸ್ವಲ್ಪ ಹತ್ತಿರದಲ್ಲೇ ಇದೆ, ಹಾಗಾಗಿ ಅವ್ರ ಜಿಗರ್ ಕೂಡ ತುಂಬಾ ತುಂಬಾ ಸ್ಟ್ರಾಂಗ್ ಇದೆ. ಸೊ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಈಗ ನಮ್ಮ ಚಿತ್ರರಂಗಕ್ಕೆ ತುಂಬಾ ಆಷಾಢದ ದಿನಗಳು, ಮೂವೀಸ್ ಎಲ್ಲ ಅಷ್ಟೊಂದು ಚೆನ್ನಾಗಿ ಹೋಗ್ತಾ ಇಲ್ಲ, ಏನೂ ಇಲ್ಲ. ದೇವ್ರ ಹತ್ರ ಕೇಳ್ಕೊತೀನಿ, ಆ, ನಮ್ಮ ಜಿಗರ್ ಮೂವಿ ಎಲ್ಲರನ್ನ ಥಿಯೇಟರ್ಗೆ ಬರುವಂಗೆ ಮಾಡ್ಲಿ, ಆ ಒಂದು ಶಕ್ತಿ ಜಿಗರ್ ಮೂವಿ ಬರ್ಲಿ, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡ ನೋಡುವಂಗೆ ಆಗ್ಲಿ. Thank you, thank you very much.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿದ್ವಿ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೊದಲನೇ ಪ್ರಯತ್ನದಲ್ಲೇ ಇಂಥ ಒಂದು ಕಂಟೆಂಟ್ ಇಟ್ಕೊಂಡ್ ಬಂದಿದ್ದಾರೆ ಸೂರಿ ಸರ್, ಅದು ತುಂಬ ಖುಷಿ ಆಯ್ತು. ಯಾಕೆಂದರೆ ಒಬ್ಬ ಲೋನು ರಿಕವರಿ ಮಾಡೋ ಹುಡುಗನ ಕತೆ ಹೇಳ್ತೀರಿ ಅಂತ ಅನಿಸ್ತು ಫಸ್ಟಿಗೆ ನೋಡಿದಾಗ. ಅದೆಷ್ಟು ಕಷ್ಟ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂದರೆ ಕಡರಲ್ಲಿ ನನ್ನ ಸ್ನೇಹಿತರು ಒಂದು ನಾಲ್ಕು ಜನ ಇದ್ದಾರೆ, ಅವ್ರು ಯಾವಾಗಲೂ ಇದ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಅಂಥದ್ದೊಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡ್ ಬಂದಿದ್ದಾರೆ. ಇದರಲ್ಲಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಅನಿಸಿದ್ದು ಸರ್ದು ಮಾಸ್ ಮಾಸ್ ಅಪಿರಿಯನ್ಸು, ಅವ್ರು ಮಾಡಿರೋ ಆಕ್ಷನ್ಸು ತುಂಬ ಅಂದರೆ ತುಂಬ ಕನೆಕ್ಟ್ ಆಯಿತು. ನಾವು ಅವರು ತುಂಬ ವರ್ಷದ್ದು ಫ್ರೆಂಡ್ಸು. ಹಾಗಾಗಿ ಅವ್ರು ಹೇಳಿದ್ರು ಧೈರ್ಯವಾಗಿ ಬಂದೀನಿ ಅಂತ. ಧೈರ್ಯವಾಗಿ ಬಂದಿಲ್ಲ, ಆದರೆ ಸ್ನೇಹಕ್ಕೋಸ್ಕರ ಬಂದಿರೋದು ಇದು ಅಂತೇಳಿ ನಾನು ಹೇಳ್ತೀನಿ. ಹಾಗೆ ಇದರಲ್ಲಿ ಕ್ಯಾಮ್ರಾ ವರ್ಕ್ ಆಗಲಿ, ಮ್ಯೂಸಿಕ್ ಆಗಲಿ ತುಂಬ ಚೆನ್ನಾಗಿದೆ. ಆರ್ಟಿಸ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ಯಾರ ಎಲ್ಲ. ಹೀರೋಯಿನ್ ಆಗಿರ್ಬೋದು, ನಮ್ಮ ಪ್ರವೀಣ್ ಸರ್ ಆಗಿರ್ಬೋದು, ನಮ್ಮ ಯಶ್ ಶೆಟ್ರು ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು, ಪ್ರತಿಯೊಬ್ಬರು ಕೆಲಸನೂ ಎತ್ ಕಾಣಿಸ್ತಿದೆ. ಈಗ ಎಲ್ಲ ನೋಡಿದ್ದೀರಾ ನೀವು. ಟ್ರೈಲರ್ ತುಂಬ ಅದ್ಭುತವಾಗಿ ಬಂದಿದೆ. ದಯವಿಟ್ಟು ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಒಂದು ಒಳ್ಳೆ ಹೊಸಬ್ರು ಪ್ರಯತ್ನಕ್ಕಿರಲಿ ಅಂತ ಕೇಳ್ಕೊತಾ, ಮಿಸ್ ಮಾಡ್ದಂಗೆ ಈ ಸಿನಿಮಾಗೆ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲ ಕರ್ನಾಟಕ ಜನ ತಿಳಿಸಿ ಇದನ್ನ ಸಕ್ಸಸ್ ಮಾಡಿಕೊಡಿ ಅಂತ ನಾನು ಮನಸ್ಪೂರ್ವಕ ಕೇಳ್ಕೊಂತೀನಿ. ಇಡೀ ತಂಡಕ್ಕೆ ನನ್ನ ಕಡೆಯಿಂದ all the best, all the best, all the best.